ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಎಂಟೂವರೆಗೆ ಅದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತ ಎಲ್ಲ ಆಗ್ಯದ್ರಿ. ಕಸ ಬಾಂಡೆ ಎಲ್ಲ ಆಗ್ಯದ, ಎಲ್ಲಾರ್ದು ಜಳಕ ಆಗ್ಯದ, ಮತ್ತು ಚಹಾ ಕುಡಿಯೋದಾಗ್ಯದ. ಈಗ ಅಡ್ಗೆ ಕೆಲಸ ರೀ. ಅಡ್ಗೆ ಅಂತೂ ಭಾಳಷ್ಟು ಮಾಡ್ಕೋಬೇಕ್ರಿ ಇವತ್ತು, ಭಾಳಷ್ಟು ಅಡ್ಗೆ ಮಾಡೋದ. ಹಾಂ, ಎಲ್ಲ ರೆಸಿಪಿಗಳನ್ನ ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ತಡ ಮಾಡ್ಲಾರ್ದಾಗ ಬಡ ಬಡ ಅಂತ ಅಡ್ಗೆ ಮಾಡ್ತೀನಿ ರೀ. ಸಮಗ್ ಭೀ ನೀರು ಹಾಕಿನ್ರಿ, ಆದ್ರೆ ಸಮೃದ್ಧಿ ಮಾತ್ರ ನೀರು ಹಾಕಿಲ್ರಿ. ಒಂದು ಸ್ವಲ್ಪ ಲೇಟ್ ಮಾಡಿ ಹಾಕ್ಬೇಕಂತ ಅನ್ಕೊಂಡಿನಿ ರೀ. ಯಾಕಂದ್ರೆ ಮೊನ್ನೆ ವ್ಯಾಕ್ಸಿನ್ ಹಾಕ್ಸಿದ್ದೇವಲ್ರಿ, ನೀನು ನೀರು ಹಾಕಿಲ್ರಿ. ಇವತ್ತು ಹಾಕ್ಬೇಕಲ್ಲತ್ತೀನಿ ರೀ. ಆದ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕಿದ್ರೆ ಐತೆ ಅಂತ ಅನ್ಕೊಂಡಿನಿ ರೀ. ಲೇಟ್ ಮಾಡಿ ಅಂದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸಮೃದ್ಧಿ ನೀರು ಹಾಕ್ಬೇಕು ರೀ. ಈಗ ಮೊದ್ಲ ಬಡ ಬಡ ಅಂತ ಅಡ್ಗೆ ಕೆಲಸ ಮುಗಿಸ್ಕೋತೀನಿ ರೀ. ಅಡ್ಗೆ ಕೆಲಸ ಅಂತ ಇವತ್ತು ಚಂತನ ಮಾಡಿದ್ರೆ ಭೀ ಆಗಂಗೆ ಕಂಡಲ್ರಿ, ಯಾಕಂದ್ರೆ ಭಾಳ ಅಡ್ಗೆ ಮಾಡತ್ತ ರೀ. ನೋಡಮ್ರಿ ಎಲ್ಲಿ ತನಕ ಆಗ್ತದ ಗೊತ್ತಿಲ್ಲ, ಟೈಮ್ ಎಷ್ಟು ಆಗ್ತದ ಗೊತ್ತಿಲ್ಲ ಅಡ್ಗೆ ಮಾಡತಕ್ಕ. ಈಗ ಮೊದ್ಲ ನಾಷ್ಟಕ್ಕೆ ಒಂದಿಷ್ಟ ಗುಳ್ಪಂಗಳ ಹಾಕ್ತೀನಿ ರೀ. ಗುಳ್ಪಂಗಳ ಮತ್ತು ಕೊಬ್ಬರಿ ಸಾಂಬಾರು ಮಾಡ್ತೀನಿ ರೀ. ಗುಳ್ಪಂಗಳ ರೆಸಿಪಿ ಅಂತ ನಿನ್ನೆ ಶೇರ್ ಮಾಡ್ಕೊಂಡೀನಿ ರೀ. ಕೊಬ್ಬರಿ ಸಾಂಬಾರು ಮಾಡ್ತೀನಿ ರೀ. ಕೊಬ್ಬರಿ ಸಾಂಬಾರನ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅದನ್ನು ಬರ್ರಿ ಹೆಂಗಿದ್ರೆ ಕೊಬ್ಬರಿ ಸಾಂಬಾರು ಯಾವ ರೀತಿ ಮಾಡೋದಂತ ಹೇಳಿ ನೋಡಮ್ರಿ. ಈಗ ನೋಡ್ರಿ ನಾನಿಲ್ಲಿ ಸಾಸ್ವಿ ತೊಗೊಂಡೇನಿ ರೀ. ಒಂದಷ್ಟು ಸಾಸ್ವಿ ಕಾಳು ಹಾಕೊಲತ್ತೀನಿ ರೀ ಕೊಬ್ಬರಿ ಸಾಂಬಾರು ಮಾಡ್ಲಕ್ಕ. ಸಾಸ್ವಿ ಈಗ ಎಣ್ಣೆ ಹಾಕಿನ್ರಿ ಮೊದಲ. ಎಣ್ಣೆ ಒಂದು ಸ್ವಲ್ಪ ಬೆಚ್ಚಗಾಗಿ ಸಾಸ್ವಿ ಚಟಪಟ ಅಂತ ಸಿಡಿಕತ್ತಾವ ನೋಡ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಉಳ್ಳಾಗಡ್ಡಿ ಹಾಕೊಲತ್ತೀನಿ ರೀ. ಕೊಬ್ಬರಿ ಸಾಂಬಾರು ಭಾಳ ಚಲೋ ಆತ್ರಿ ಗುಳ್ಪಂಗ ಸಂಗಟ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹಿಂಗೆ ಕೈಲಿಂತ ಬಿಡ್ಸಿ ಹಾಕೊಲತ್ತೀನಿ ರೀ. ಅಂದ್ರೆ ಇವು ಒಂದೊಂದು ಪದ್ರ ಕಡ್ಯಾಕ ಕುಸ್ತಾವ ಅಂಥೇಳಿ. ನೋಡ್ರಿ ಈಗ ಉಳ್ಳಾಗಡ್ಡಿ ಫ್ರೈ ಅಲ್ರಿ. ಈಗ ನೋಡ್ರಿ ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಲತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಕರಿಬೇವು ಹಾಕೊಂಡಿನಿ. ಟೊಮೆಟೊ, ಉಳ್ಳಾಗಡ್ಡಿ, ಕರಿಬೇವು ಇದೆಲ್ಲ ಫ್ರೈ ಈಗ ನೋಡ್ರಿ. ಈಗ ಈಗ ನೋಡ್ರಿ ಇದಕ್ಕೆ ಹಸಿಮೆಣ್ಸಿಗೆ ಖಾರ ಹಾಕಿನಿ. ಖಾರ ಹಾಕಿ ತಿರುವಿನ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಖಾರ ಎಣ್ಣೆ ಒಳಗೆ ಫ್ರೈ ಆದ್ರೆ ಚಲೋ ಇರ್ತದೆ ಅಂಥೇಳಿ. ಹಸಿ ಖಾರದಾಗೆ ಉಪ್ಪು ಹಾಕೀನಿ ರೀ. ಈಗ ಉಪ್ಪು ಹಾಕಿಲ್ರಿ, ಬರೀ ಅರ್ಶಿಣ ಹಾಕೀನಿ. ಈಗ ಮಸಾಲೆ ಎಲ್ಲ ಚಂದ ಫ್ರೈ ಆಗ್ಯದ. ಈಗ ಇದಕ್ಕೆ ಮಿಕ್ಸರ್ ತೊಳೆದಿದ್ದ ನೀರು ಹಾಕೊಲಕತ್ತೀನಿ ರೀ.
ಕುಡು ಆಲಕ ಕುಡು ತಮ್ಮೆ
ನೋಡ್ರಿ ನೀರು ಹಾಕೀನಿ ರೀ ಇಷ್ಟ. ಈಗ ಇದಕ್ಕೆ ಕೊಬ್ಬರಿ ಪುಡಿ ರೀ ಇದು, ಅಂದ್ರೆ ಒಣ ಕೊಬ್ಬರಿ ಮಿಕ್ಸರ್ಗೆ ಹಾಕೀನಿ ರೀ. ಹುರಿದಿಲ್ಲ, ಆದ್ರೆ ಹಾಗೆ ಮಿಕ್ಸರ್ಗೆ ಹಾಕಿದ್ರಿ ಇದು ಒಣ ಕೊಬ್ಬರಿ ಪುಡಿ. ಇದಿಷ್ಟ ಕೊಬ್ಬರಿ ಪುಡಿ ಹಾಕೊಳಮ್ರಿ. ಮತ್ತು ಒಂದು ಸ್ವಲ್ಪ ಶೇಂಗಾ ಹಿಂಡಿ ರೀ. ಸ್ವಲ್ಪ ಶೇಂಗಾ ಹಿಂಡಿ, ಸ್ವಲ್ಪ ಕೊಬ್ಬರಿ ಪುಡಿ, ಇದೆಲ್ಲ ಮಿಕ್ಸರ್ಗೆ ಹಾಕಿದ್ದು ಇದಕ್ಕೆ ಹಾಕೊಂಡ್ರೆ ಕೊಬ್ಬರಿ ಸಾಂಬಾರ ರೆಡಿ ರೀ. ಈಗ ಒಂದು ಕುದಿ ಇವತ್ತು ಲಪ್ಪ ಸಂತಿ. ಹ್ಞೂ ಇದೊಂದು ಸ್ವಲ್ಪ ಕುದೀತಂತಂದ್ರೆ ಕೊಬ್ಬರಿ ಸಾಂಬಾರು ರೆಡಿ ಆಗ್ತದೆ ರೀ ಗುಳ್ಪಂಗ್ಳ ಸಂಗಟ. ಭಾಳ ಚಲೋ ಆತ್ರಿ ಇದು ಸಾಂಬಾರು ಈ ರೀತಿ ಮಾಡಿದ್ರೆ. ನೋಡ್ರಿ ಅವ್ರ ಪಪ್ಪ ಸಂತಿ ತೊಗೊಂಬಂದಾರ ಈಗ ಜಮ್ಗಿ ಹೋಗಿರ್ರಿ, ಅಲ್ಲಿ ಬಂದಿತ್ತೇನೋ ತೊಗೊಂಬಂದಾರ. ಏನೋ ಗೆಜ್ರಿ ತೊಗೊಂಬಂದಾರ, ಬೆಂಡೆಕಾಯಿ ತೊಗೊಂಬಂದಾರ, ಮತ್ತು ಬಟಾಣಿ, ಹಸಿ ಮೆಣಸಿನ್ಕಾಯಿ ಎಲ್ಲ ತೊಗೊಂಬಂದಾರ್ರಿ. ಇಲ್ಲಿ ನೋಡ್ರಿ ಹಸಿ ಬಟಾಣಿ ಅವ ರೀ. ಈಗ ನೋಡ್ರಿ ಇದಕ್ಕೆ ಅಜ್ವೈನ ಹಾಕೊಂಡಿನಿ, ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡಿನಿ, ಮತ್ತೊಂದು ಸ್ವಲ್ಪ ಅಡುಗೆ ಸೋಡಾ ಹಾಕಿ ಕಲ್ಸ್ಕೊಂಡ್ಬಿಡ್ತೀನಿ ರೀ ಗುಳ್ಪಂಗಳ ಹಿಟ್ಟು. ಈಗ ನೋಡ್ರಿ ಗುಳ್ಪಂಗಳ ಹಾಕ್ಲತ್ತೀನಿ ರೀ. ಇಲ್ಲಿ ಇಷ್ಟ ಹಾಕಿನಿ ರೀ. ಈಗ ಇಲ್ಲಿ ನೋಡ್ರಿ ಪೀಸ್ ಹಾಕಿನಿ, ಮತ್ತಿನ್ನ ಇಲ್ಲಿ ಹಂಚಿನಾಗ ಹಾಕ್ಲಿಕತ್ತೀನಿ. ಇದಿಷ್ಟು ಹಿಟ್ಟಿಂದ ಹಾಕಿ ತೆಗಿತೀನಿ ರೀ. ಈಗ ನಾಷ್ಟ ಮಾಡ್ತೀವಿ ಎಲ್ಲರೂ. ಮೊದ್ಲು ನಾಷ್ಟ ಮಾಡಿ ಅಡುಗೆ ಮಾಡ್ತೀನಿ ರೀ. ಈಗ ನೋಡ್ರಿ ಇಷ್ಟು ಗುಳ್ಪಂಗಳ ಹಾಕಿನಿ. ಸಮೃದ್ಧಿ ಅಳಗತ್ತಾಳ, ನಾನು ಅಕ್ಕಿ ತೊಗೋತೀನಿ ರೀ ಸಮೃದ್ಧಿಗೆ. ನೋಡ್ರಿ ಸಮೂ ಮತ್ತು ಯಜಮಾನ್ರ ಅಂತಂದ್ರೆ ಕಲ್ಲಂಗಡಿಗೆ ಎಣ್ಣೆ ಬಿಡ್ಲಕ್ಕೆ ಹೋಗಿರ್ರಿ ಅವ್ರು. ಈಗ ಬರ್ತಾರೆ ಅವ್ರನ್ನ ನಾಷ್ಟ ಮಾಡ್ಲಕ್ಕ. ನಾಷ್ಟ ಅಂತೂ ರೆಡಿ ಆಗ್ಯದ್ರಿ. ಈ ಕಡೆ ಗುಳ್ಪಂಗಳನು ಹಾಕ್ಲಕತ್ತೀನಿ, ಮತ್ತು ಈ ಕಡೆ ಸಾಂಬಾರು ಮಾಡೋದನ್ನು ಆಗ್ಯದಲ್ರಿ. ಈಗ ಈಗ ನಾಷ್ಟ ಮಾಡ್ತಾರೆ ಅವ್ರನ್ನು. ಸಮೃದ್ಧಿಗೆ ಅಂತಂದ್ರೆ ಅವ್ವ ಅಂತಂದ್ರೆ ಗುಳ್ಪಂಗಳ ತಿನ್ಸಿಕತ್ತಾಳ್ರಿ ಅಲ್ಲಿ ಆಕಿಗೆ ಗುಳ್ಪಂಗಳ ತಿನ್ಲಕತ್ತಾಳ ಸಮೃದ್ಧಿನು. ಈಗ ಬಡ ಬಡ ಅಂತ ಈಸ್ ಹಾಕಿ ತೆಗಿತೀನಿ ರೀ ಗುಳ್ಪಂಗಳ. ನೋಡ್ರಿ ನಾಷ್ಟ ಅದು ಮಾಡ್ದೇವಲ್ರಿ, ಗುಳ್ಪಂಗಳ ಅದು ಮಾಡಿದೇವಲ್ರಿ, ಸಾಂಬಾರ್ದು ನಾಷ್ಟ ಅದು ಆಯ್ತು ರೀ ಎಲ್ಲಾರ್ದು. ನಾಷ್ಟ ಮಾಡಿದ್ಮೇಲೆ ಈಗ ಬಟ್ಟೆ ಉಕ್ಕೊಂಬಂದ್ರಿ, ಎಲ್ಲ ದನ ಕರ ಕಟ್ಟಿ ಬಂದ, ಎಲ್ಲ ಕೆಲಸನೂ ಮುಗಿಸ್ಕೊಂಡ ಮುಗಿಸ್ಕೊಂಡ ಈಗ ಅಡುಗೆ ಮಾಡ್ಕತ್ತೀನಿ ರೀ ನಾನು. ಈಗ ಚಪಾತಿಗೆ ಹಿಟ್ಟನಾದ ಇಟ್ಟಿನಿ ರೀ. ಈಗ ಮೊದ್ಲ ಚಪಾತಿ ಮಾಡ್ತೀನಿ ರೀ. ಚಪಾತಿ ಮಾಡಿ ಇನ್ನು ಪಲಾವ್ ಮಾಡ್ಬೇಕು ರೀ, ಗಜ್ರಿ ಪಲಾವ್. ಈಗ ಮೊದ್ಲ ಚಪಾತಿ ಮಾಡಿ ತೆಗಿತೀನಿ ರೀ, ಯಾಕಂದ್ರೆ ಗಾಳಿ ಒಂದು ಭಾಳ ಜೋರು ಬಿಸ್ಲಿಕತ್ತದ ರೀ. ಇಂಥದ್ರಾಗ ಹೊರಗೆ ಅಡುಗೆ ಮಾಡೋದ ಭಾಳ ಹೈರಾಣ ರೀ. ಅದ್ರಾಗ ಗ್ಯಾಸ್ ಖಾಲಿಯಾಗಿ ಒಳ್ಳೆ ಒಂದು ಎಂಟು ಹತ್ತು ದಿನ ಐತ್ರಿ ಗ್ಯಾಸ್ ಖಾಲಿಯಾಗಿ, ಗ್ಯಾಸ್ ತುಂಬಿಸ್ಕೊಂಬರೋದಾಗಲ್ಗ್ಯದ. ಹಾಗಾಗಿ ಬಕ್ಕುಳ್ ಗಾಳಿ ಒಂದು ಬಿಟ್ಟದ, ಅದ್ರಾಗ ಬಡ ಬಡ ಅಂತ ಮಾಡ್ಕೋತೀನಿ ರೀ ಅಡುಗೆ. ಈಗ ಬಡ್ದಲ್ಲ ಈಗ ಮೊದ್ಲ ಚಪಾತಿ ಮಾಡಿ ತಗೋತೀನಿ ರೀ. ನೋಡ್ರಪ್ಪ ಚಪಾತಿ ಮಾಡೋದೈತ್ರಿ. ಗಾಳಿ ಅಂದ್ರೆ ಗಾಳಿ, ಗಾಳ್ಯಾಗ ಚಪಾತಿ ಮಾಡ್ಬೇಕಾದ್ರೆ ಹೈರಾಣ ಹೈರಾಣ ಐತ್ರಿ ನನಗಂತೂ. ಒಲಿ ಉರಿ ಹತ್ತಲ್ದು, ಒಂದೇ ಸೊನ್ ಗಾಳಿಗೆ ಎಕಡೆ ಸಿಕಡೆ ಉರಿ ಹೊಲತ್ತೈತ್ರಿ. ಈಗ ಚಪಾತಿ ಅಂತೂ ಮಾಡೋದಾಗ್ಯದ್ರಿ. ಚಪಾತಿ ನೋಡ್ರಿ ಎಷ್ಟು ಮಾಡಿದೀನಿ ಅಂತೇಳಿ. ನೋಡ್ರಿ ಚಪಾತಿ ಮಾಡಿ ಡಬ್ಬ ಮುಚ್ಚಿಟ್ಟಿನಿ ರೀ. ಈಗ ಇದೊಂದು ಬುಟ್ಟಿ ಮಾಡೀನಿ ರೀ ಚಪಾತಿ ಬುಟ್ಟಿಲಿಂತ. ಈಗ ಮ್ಯಾಲೆ ಮುಚ್ಚಿನ್ರಿ, ಯಾಕಂದ್ರೆ ಅವರು ಚಪಾತಿ ಬಿರ್ಸತ್ತಾವ ಕುಲ್ಲ ಇಟ್ರೆ ಅದಕ್ಕೆ ಮುಚ್ಚಿಟ್ಟಿನಿ ರೀ. ಈಗ ನೋಡ್ರಿ ಚಪಾತಿ ಮಾಡೋದಾಗ್ಯದಲ್ಲ. ಚಪಾತಿ ಮಾಡೋದಾದ್ಮೇಲೆ ನಾನಿಲ್ಲಿ ಪಲಾವ್ ಮಾಡ್ಲತ್ತೀನಿ ರೀ, ಗಜ್ರಿ ಪಲಾವ್. ಅದಕ್ಕೀಗ ಎಣ್ಣೆ ಹಾಕ್ಕೊಂಡಿನಿ ಬೋಣಿಗೆ. ಹ್ಞೂ ಪಾ ಪಲಾವ್ ನೋಡ್ರಿ ಎಣ್ಣೆ ಬಿಸಿ ಇಟ್ಟೀನಿ ರೀ. ಮತ್ತು ಇಲ್ಲೇ ನೋಡ್ರಿ ಗಜ್ರಿ ತೊಗೊಂಡೀನಿ ರೀ, ಇಷ್ಟು ಉದ್ದುದ್ದ ಕಟ್ ಮಾಡೀನಿ, ಉಳ್ಳಾಗಡ್ಡಿ ಉದ್ದುದ್ದ ಕಟ್ ಮಾಡೀನಿ. ಈಗ ಎರಡು ಹಾಕ್ಕೊಂಡೀನಿ ಎಣ್ಣೆಗೆ ತರಪು. ಮತ್ತು ಇಲ್ಲೇ ಹುರಿದಿವ ಮೆಣಸಿನ್ಕಾಯಿ ರೀ, ಒಂದು ಸ್ವಲ್ಪ ಬಟಾಣಿ ಬಟಾಣಿ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಗಜ್ರಿ ನೀರು ಹಾಕಿ ಹಿಂಗೆ ತಿರುವಂಬ ಇದು ಬಟಾಣಿ ಗಜ್ರಿ ಎಲ್ಲ ಫ್ರೈ ಆಗಿ ನೋಡ್ರಿ. ಒಂದು ಸ್ವಲ್ಪ ಚಕ್ಕಿ ಲವಂಗ ಮೆಣಸು ಒಂದು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡೀನಿ. ಈಗ ಗೆಜ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಬಟಾಣಿ ಚಂದ ಫ್ರೈ ನೋಡ್ರಿ. ಮಸ್ತ್ ಗಾಳಿಗೆ ನೋಡ್ರಿ ಒಲೆ ಉರಿ ನೋಡ್ರಿ ನಿಂದ್ರಲಾಗ್ಯದ. ಅದಕ್ಕೆ ದಮ್ಮನ್ ಕಟ್ಟಿಗೆ ಇಟ್ಬಿಟ್ಟಿನ ಒಂದು ಗಾಳಿ ಒಂದು ಜೋರು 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 ಬಿಟ್ಬಿಟ್ಟದ್ರಿ ನಮ್ಮ ಒಲ್ಯಾಕಂತ್ರ. ಈಗ ನೋಡ್ರಿ ಇದಕ್ಕೆ ಈ ಚರ್ಗಿಲಿಂತ ನೀರು ಹಾಕ್ತೀನಿ ರೀ. ಈ ಚರ್ಗಿಲಿಂತ ಒಂದು ಚರ್ಗಿ ಅಕ್ಕಿ ಹಾಕ್ತೀನಿ ರೀ. ಅಂದ್ರೆ ನಾನಿಲ್ಲಿ ಎರಡು ಚರ್ಗಿ ನೀರು ಹಾಕೋತೀನಿ ರೀ. ನೀರು ಹಾಕಿನಿ ರೀ ಎರಡು ಚರ್ಗಿ, ರುಚಿ ತಕ್ಕಷ್ಟ ಉಪ್ಪು ಹಾಕ್ಬಿಡ್ತೀನಿ ರೀ. ಮ್ಯಾಲೆ ಮುಚ್ಚಿ ಕುದಿ ಬರ್ಲಾಕ ಬಿಟ್ಬಿಡ್ತೀನಿ ರೀ. ಈಗ ನೀರ ಕುದಿ ಬಲ್ರಿ, ಅಕ್ಕಿ ತೊಳ್ಕೊತೀನಿ ರೀ ಆಡ್ತಕ. ಈಗ ನೋಡ್ರಿ ನೀರ ಕುದಿ ಬಂದವ. ಈಗ ಇದಕ್ಕೆ ತೊಳೆದಿಟ್ಟಿದ್ದ ಅಕ್ಕಿ ರೀವ ಅಕ್ಕಿ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ ನೀರು ಜಾನಿ.
ಬಾ ಏ ಸಮು ಬಾರ ಅನಗ.
ಇಲ್ಲಿ ನೋಡ್ರಿ ಅನ್ನ ಅಂತೂ ಕುದಿಲಿಕತ್ತದ್ರಿ. ಇದಕ್ಕೆ ಕಲರ್ ಹಾಕ್ತೀನಿ ರೀ ನಾನು. ಆದ್ರ ಕಲರ್ ಇನ್ನೊಂದು ಸ್ವಲ್ಪ ನೀರು ಬತ್ತ ಮೇಲೆ ಕಲರ್ ಹಾಕ್ತೀನಿ ರೀ, ಇದಕ್ಕೆ ಫುಡ್ ಕಲರ್. ನೋಡ್ರಿ ಅವ್ವ ಅಂತ್ರ ಚಪಾತಿ ಹಾಕ್ಯಾಳ ಬುತ್ತಿ ಕಟ್ಲಕ. ಮತ್ತು ಇಲ್ಲಿ ನೋಡ್ರಿ ಅನ್ನ ಅನ್ನ ಎಲ್ಲ ರೆಡಿ ಆಗ್ಯದ.
ಮಮ್ಮಿ ತುಂಬಾ ಕಾತುಮ.
ಈಗ ಅನ್ನ ಹಾಕ್ತಾಳ್ರಿ. ಅನ್ನ ಅದು ಅನ್ನ ಚಪಾತಿ ಮ್ಯಾಗೆ ಅನ್ನ ಇಡು. ಹ್ಞೂ
ಮಮ್ಮಿ.
ಓ ಚಪ್ಪಲ್ ಹಾಕೋ ಸಮ. ಈಗ ನೋಡ್ರಿ ನಾವು ಊರಿಗೆ ರೆಡಿಯಾಗಿದ್ದೆವು, ತಯಾರಾಗಿ ನಾವಿ. ಈಗ ಬಿಸಿಬಿ ತಯಾರು ಮಾಡ್ಲಕತ್ತಿದ್ದೆವು. ಬಿಸಿಬಿ ಅಂತ್ರ ತಯಾರಾಗ್ಯದ. ಅವ್ವ ಅಂತಂದ್ರೆ ಬುತ್ತಿ ಕಟ್ಲತ್ತಾಳಲ್ರಿ.
ಸಮು ಹಾಯ್.
ಈಗ ಸಮೋ ಬಿ ರೆಡಿ ಆಗ್ಯಾನ, ಹಾಯ್ ಮಾಡಕತ್ತ ನೋಡ್ರಿ ಅವನು. ಇಲ್ಲೇ ಬುತ್ತಿ ಕಟ್ಟದ. ಆಯ್ತು ನೋಡ್ರಿ ಅನ್ನ ಹಾಕ್ಯಾಳ, ಚಪಾತಿ ಅದೆಲ್ಲ ಹಾಕಿ ರೆಡಿ ಮಾಡ್ಯಾಳ. ಈಗ ಸಮೃದ್ಧಿ ಬಿ ರೆಡಿ ಆಗ್ಯಾಳ ನೋಡ್ರಿ. ಈಗ ನೋಡ್ರಿ ಯಜಮಾನ್ರ ಅಂತಂದ್ರೆ ಇಲ್ಲೇ ಹಣ್ಣು ಅದು ಇದು ತೊಗೊಂಬರಕ್ಕೆ ಹೋಗ್ಯಾರ ಅವ್ರ.
ಏ ನೀ ಚಲ್ ಬಿಡಿ ಚಮ್ಮ.
ಬ್ರೆಡ್ಡು ಹಣ್ಣು ಅದೆಲ್ಲ ತರಕ್ಕೆ ಹೋಗ್ಯಾರ. ಮತ್ತು ಚಿಕನ್ ಕಟ್ ಮಾಡ್ಸಕ್ಕೆ ಹೇಳ್ಯಾರ, ಎರಡು ಕೆ ಜಿ ಚಿಕನ್ ಕಟ್ ಮಾಡ್ಸಕ್ಕೆ. ಈಗ ನಾನು ಸಮೃದ್ಧಿಗೆ ತೊಗೊಂಡಾಕತ್ತೀನಿ ನೋಡ್ರಿ.
ಬುಡಿ ನೀವು ಬಡಗಿ ತರ ತಿಂದ್ರು.
ಇಲ್ಲೇ ಸಮ್ಮು ಅಂತಂದ್ರೆ ಆಧಾರ್ ಕಾರ್ಡ್ ಇಟ್ಕೊಂಡು ಕೂತಾನೆ. ಯಾಕಂದ್ರೆ ಬಸ್ಸಿಗೆ ಹೋಗ್ಬೇಕ್ರಿ ಆ ಕಡೆದ. ಯಜಮಾನ್ರು ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತಾರೆ, ವಾಪಸ್ ಹೋಗ್ತಾರೆ ಅವ್ರ ಯಜಮಾನ್ರು ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು. ಅದಕ್ಕೀಗ ಆಧಾರ್ ಕಾರ್ಡ್ ತೊಗೊಂಬಂದೀನಿ ಬಸ್ಸಿಗೆ ಹೋಗ್ಬೇಕಂತೇಳಿ.
ಅಪ್ಪ ಬಾಯ್ ಚಪ್ಪಲ್.
ಗಾಡಿ ಮ್ಯಾಗ ಹೋದ್ರೆ ಚಲೋ ಆತಿತ್ತು ರೀ ಅದೆಲ್ಲ, ಇಳಿದಿರ ಅದು ಆಗ್ತಿಲ್ಲ. ಈಗ ಗ ಬಸ್ಸಿಗೆ ಕುಂದ್ರಸ್ರು ಅಂದ್ರೆ ಭೀ ಸೀದಾ ಡೈರೆಕ್ಟ್ ನಮ್ಮ ಊರಿಗೆ ಹೋಗಿ ಇಳಿತೇವೆ ರೀ. ಹಾಗಾಗಿ ಇಲ್ಲೇ ಕಟ್ ಮಾಡಕತ್ತಾರೆ ನೋಡ್ರಿ. ಈಗ ಯಜಮಾನ್ರ ಇಲ್ಲೇ ನಿಂತಾರ, ಅವ್ರು ಕಟ್ ಮಾಡತ್ತಾಕ ಚಿಕನ್ ಕಟ್ ಮಾಡ್ಸಕತ್ತಾರಲ್ರಿ. ಅದಕ್ಕೆ ನಾವು ಇಲ್ಲೇ ನಿಂತಿದ್ದೆವು. ಚಿ ಯಜಮಾನ್ರ ಅಂತಂದ್ರೆ ಚಿಕನ್ ಕಟ್ ಮಾಡ್ಸಕತ್ತಾರಲ್ಲಿ. ಮತ್ತು ಅಲ್ಲಿ ಊರಾಗ ಹೋಗಿ ಅಲ್ಲಿ ತೊಗೊಳೋದು, ಇಲ್ಲೇ ತೊಗೊಂಡು ಹೋದ್ರಾಯ್ತು ಅಂತ ಹೇಳಿ ಇಲ್ಲಿ ಇಸ್ಕೊಡ್ಲಕತ್ತಾರೆ ರೀ ಯಜಮಾನ್ರು ಚಿಕನ್ ಅದೆಲ್ಲ. ಈಗ ಯಜಮಾನ್ರು ಬಂದು ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತಾರೆ ರೀ. ಈಗ ನೋಡ್ರಿ ಯಜಮಾನ್ರು ಬಸ್ ಸ್ಟ್ಯಾಂಡ್ಗೆ ಹೋದೆವು ರೀ. ಆದ್ರೆ ಬಸ್ ಜಲ್ದಿ ಸಿಗಲಿಲ್ಲ. ಮತ್ತು ನಮ್ಮ ಊರ್ದಾಗ ಕ್ರೋಜರ್ ಇತ್ತು ರೀ, ಕ್ರೋಜರ್ ಕುಂದ್ರಿಸಿ ಹೋದ್ರು ರೀ ಯಜಮಾನ್ರು. ಈಗ ನಾವು ಕ್ರೋಜರ್ದಾಗ ಹೊಂಟಿದ್ದೇವೆ ನೋಡ್ರಿ ಇವಾಗ. ಯಜಮಾನ್ರು ಕ್ರೋಜರ್ಗೆ ಇತ್ತಲ್ರಿ, ಮತ್ತು ಕುಂದ್ರಿಸಿ ಹೋದ್ರಿ ಅವ್ರು. ಎಲ್ಲರೂ ನಮ್ಮ ಊರು ಮಂದಿ ಅದು ಎಲ್ಲರೂ ಇದ್ರಲ್ರಿ, ಹಾಗಾಗಿ ಕುಂದ್ರಿಸಿದ್ರು ರೀ. ಕ್ರೋಜರ್ಗೆ ಬಂದಿದ್ದೇವೆ ನೋಡ್ರಿ ಇವಾಗ ನಾವು. ಇನ್ನು ಊರ ದೂರದ ಟೈಮ್ ಆರೂವರೆಗೆ ರೀ. ಯಾಕಂದ್ರೆ ಐದೂವರೆ ತನಕ ನಾವು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೆವು.
ಮುಖಂಡ ಶಂಬ್ರಿ.
ಮತ್ತು ಬಸ್ ಇದ್ದಿಲ್ಲಲ್ರಿ. ಮತ್ತು ಊರ್ದಾಗ ಕ್ರೂಜರ್ ಅದ, ಇದ್ರಾಗೆ ಹೋರತ್ತೇಳಿ ಕುಂದ್ರಿಸೋದ್ರು ರೀ ಯಜಮಾನ್ರು. ಸಮೃದ್ಧಿನೂ ಮಕ್ಕೊಂಡು ನೋಡ್ರಿ ಇಡ್ತಾಕ ಈಗಷ್ಟೇ ಎದ್ದಳು. ಈಗ ಊರಿನೇನು ಸಮೀಪ ಬತ್ರಿ ಈಗ ನೋಡ್ರಿ. ಇಲ್ಲೇ ಜೇವರ್ಗಿ ರೋಡ್ರಿ ಇದು, ಫಿರೋಜಾಬಾದ್ ಹೊಂಟಿವಲ್ರಿ ನಾವು. ಇದು ನೋಡ್ರಿ ಇನ್ನೊಂದು ಸ್ವಲ್ಪ ಹೊತ್ತಾದ್ರ ದರ್ಗಾ ಬರ್ತದೆ ರೀ. ಆಕ ಸಮೃದ್ಧಿ ಇಲ್ಲ, ನಮ್ಮ ಸಮೂಹ ಅಂತ್ರ ಮಕ್ಕೊಂಡನ್ರಿ ಅವ. ಈಗ ಸ್ವಲ್ಪ ಹೊತ್ತು ಬಸ್ನಾಗ ಎಲ್ಲಿಗಾರ ಹೋದ್ರೆ ಮಕ್ಕೋತಾನಲ್ರಿ, ಮಕ್ಕೊಂಡನ ಅವನು ಸಮೂ.
ಯಪ್ಪ ತಂಗಿ ಬೀಳ್ತಾವ ತಗೋ. ನಂಗೆ ಹೋಗೋ.
ಈಗ ಸಮೃದ್ಧಿ ಮಾತ್ರ ಎದ್ದಾಡ್ರಿಕಿ. ಈಗ ನೋಡ್ರಿ, ಈಗಷ್ಟೇ ಊರಿಗೆ ಬಂದಿದ್ದೆವು, ಊರಿಗೆ ಬಂದು ಕುಂತಿದ್ದೆವು. ಸಮೃದ್ಧಿ ಸಮು ನೋಡ್ರಿ ಇಲ್ಲೇ. ಇಲ್ಲಿ ನೋಡ್ರಿ ನಮ್ಮ ಭಾಗಮ್ಮ ನಿಂತಾಳ. ಮತ್ತ ಇಲ್ಲಿ ನಮ್ಮ ಸಮೃದ್ಧಿ ನೋಡ್ರಿ, ಎರಡು ಜುಟ್ಟ ಹಾಕೊಂಡು ಹೆಂಗೆ ಕೂತಾಳ ಸಮೃದ್ಧಿ. ಹ್ಮ್ ನೋಡ್ರಿ ನಮ್ಮ ಸಿಂಗೋಡಿ ಆಟ ಆಡ್ಲಕತ್ತಾನ.
ತೆಗಿತೀನಿ.
ಸಿಂಗೋಡಿ, ಓ ಶಿಂಗೋಡಿ, ಸಿಂಗೋಡಿ ಆಟ ಆಡಕತ್ತಾನ ನೋಡ್ರಿ ಇಲ್ಲಿ. ಈಗ ನೋಡ್ರಿ ನಮ್ಮ ಲಕ್ಷ್ಮಿ ಊಟ ತೊಗೊಂಬರ್ಲತ್ತ. ಒಣಗಿ ಅದ್ರಾಗ ಮಾಡಿದ್ರಿ, ಯಾಕಂದ್ರೆ ಎರಡು ಕೆ ಜಿ ಚಿಕನ್ ತಂದಿದ್ದಲ್ರಿ, ಬೊಕ್ಕಳಾಗಿತ್ತಲ್ರಿ. ಬರಾಗ ಚಿಕನ ಎರಡು ಕೆ ಜಿ ತೊಗೊಂಬಂದಿದ್ರಿ ನಾನು, ಯಜಮಾನ್ರಿಸ್ ಕೊಟ್ರಿ. ಹ್ಞೂ ಒಂದು ದಿವಸ ಮಕ್ಕೋತಿ
ಹ್ಞೂ ಬರ್ರಿ ಉಣಮ್ ಬರ್ರಿ.
ಬಾ ಉಣ್ತಿ. ಈಗ ಅಡ್ಗೆ ಎಲ್ಲ ಮಾಡಿದ್ರಿ. ಅಂದ್ರೆ ಚಿಕನ್ ತೊಗೊಂಬಂದಿನಲ್ರಿ.
ಅನ್ನ ಸಾಂಬಾರ.
ಈಗ ಚಿಕನ್ ಒಣಗಿ ಇದೆಲ್ಲ ಮಾಡ್ಯಾರ ಅತ್ತಿ. ಅತ್ತಿ ಮಾಡ್ಯಾಳ್ರಿ ಒಣಗಿ, ನೀನೇ ಮಾಡುವ ಅಂತಂದೆವು, ಆಕಿನೇ ಮಾಡ್ಯಾಳ್ರಿ ಅತ್ತಿನೇ ಒಣಗಿ. ಈಗ ಎಲ್ಲರೂ ಫ್ಯಾಮ್ಲಿ ಎಲ್ಲ ಸೇರಿ ಊಟ ಮಾಡ್ತೇವ್ರಿ. ಎಲ್ಲರೂ ನಮ್ಮ ಐದ್ನವ್ರೆಲ್ಲ ಉಂಡು ಹೋಗ್ಯಾರ್ರಿ ಅವರು. ನಮ್ಮ ಐದ್ನವ್ರು ಎಲ್ಲರೂ ಉಂಡು ಹೋದ್ಮೇಲೆ ಈಗ ನಾನು, ನಮ್ಮ ಅತ್ತಿ, ಲಕ್ಷ್ಮಿ ಎಲ್ಲರೂ ನಾವು ಊಟ ಮಾಡ್ತೇವ್ರಿ. ಈಗ ಎಲ್ಲರೂ ಹಾಂ ಸಮೂನು ಕೂತಾನಿನ, ಸಮೃದ್ಧಿ ಅಂತ್ರ ಮನ್ಕೊಂಡಾಳ್ರಿ, ಸಮೂ ಅಂತ್ರ ಇಲ್ಲೇ ಕುಂತಾನ್ರಿ.
ತಾಳಗಿಲ್ಲ. ಏನ್ ಶಂಕರ ಚಂದ್ರ ಆತ್.
ಇವಾಗ ಕಳ್ಸಿಕ್ಕಿದ್ರಾಗವ ನೀರು
ಹ್ಮ್ ಮುಂಜೆ ತುಂಬಿಟ್ಟಿನಿ. ಇವ್ರು ಹೇಳ್ತಾರ.
ನಮ್ಮ ಅಣ್ಣ ನಮ್ಮ ಅಣ್ಣ
ಯಪ್ಪ ಸರಿ.
ಸಮ ಅತ್ತ ಸರಿ ಕಾಕಿ ಕೊಡ್ತಾರ.
ಇವ್ರು ನೀರ್ ತಂದಿನಿ ನಾ ಈಗ. ಇವ್ರು ರಾತ್ರಿ ಅದೇ ಅದು ಅವನಿಗೆ ಯಾರು.
ನಾ ಚಪಾತಿ ಚಪಾತಿ
ಹ್ಞೂ
ಹ್ಞೂ ಉಣು ಉಣು.
ಚಪಾತಿ ಉಣ್ತೀನಿ.
ಚಪಾತಿ ಉಂತಾನ ಉಂತಿ?
ಚಪಾತಿ.
ಹ್ಞೂ ಉಣು.
ಸಾಂಬಾರ್ದ ಕೈ ಆಡಿಸ್ಬಿಡಪ್ಪ ಹಾಕ್ಲಿ.